ನಮಸ್ಕಾರ ವೀಕ್ಷಕರೇ. ತುಂಬಾ ವಿಷಯಗಳು ನಮ್ಮ ಸುತ್ತಮುತ್ತ ನಡೀತಾ ಇರುತ್ತೆ ಅಂತಾನೆ ಹೇಳ್ತೀವಲ್ಲ, ಎಷ್ಟೆಷ್ಟೋ ಜನ ಆ ವಿಷಯಗಳನ್ನ ನಮಗ್ ತಿಳಿಸೋ ಕೆಲಸ ಮಾಡ್ತಾ ಇರ್ತಾರೆ. ಅದರಲ್ಲಿ ಮೇಡಮ್ ಒಬ್ರು ಕೂಡ ತುಂಬಾ ವಿಷಯಗಳನ್ನ ನಮಗ್ ಶೇರ್ ಮಾಡ್ತಾನೆ ಇರ್ತಾರೆ. ಇನ್ನ ಎಷ್ಟೆಷ್ಟೋ ಜನ ಕೆಲವಷ್ಟು ಟೆಕ್ನಾಲಜಿಗಳು ಮೊದಲು ಇತ್ತು, ಈಗ ಅದು ಬದಲಾಗಿದೆ. ಎಕ್ಸಾಂಪಲ್, ಪಿರಮಿಡ್ ಕೆಳಗಡೆ ಇರುವಂತ ಪ್ರಪಂಚ ಆಗಿರಬಹುದು. ಸುಮಾರು ಒಂದು ಲೆಕ್ಕಾಚಾರದ ಪ್ರಕಾರ 650 ಮೀಟರ್ ಅಂತ ಹೇಳಿದರೆ ಲೆಕ್ಕಾಚಾರ, ಇನ್ನ ಜಾಸ್ತಿ ಇದ್ರೂ ಇರ್ಬೋದು. ಒಂದು power energy zone, energy grid ಅಂತೀವಲ್ಲ ಈಗ ಎಲೆಕ್ಟ್ರಿಕಲ್ ಗ್ರಿಡ್, ಆ ತರದ್ದು ಒಂದು ಇತ್ತು ಅಂತ ಕೂಡ ಲೆಕ್ಕಾಚಾರ ಮಾಡ್ತಾ ಇದ್ದಾರೆ ಸೈಂಟಿಸ್ಟ್ಗಳು. ಅದನ್ನೇ ಹೇಳ್ತಾ ಇರೋದು. ನಮಗ್ ಗೊತ್ತಿಲ್ಲ ಹಿಂದೆ ಏನಾಗಿತ್ತು, ಏನಿತ್ತು, ಏನ್ ಹೋಯ್ತು ಅನ್ನೋದು ನಾವು ನೋಡೇ ಇಲ್ಲ. ಇದೆಲ್ಲದನ್ನು ನಾವು ನೋಡಿಲ್ಲ, ನಮ್ಗೆ ಗೊತ್ತಿಲ್ಲ ಅಂದಿದ ತಕ್ಷಣ ನಾವೇನ್ ಅನ್ಕೊಳ್ತೀವಿ, ಅದು ಸಾಧ್ಯನೇ ಇಲ್ಲ ಬಿಡು ಅಂತಾನೆ ನಾವು ಮಾತಾಡ್ತೀವಿ. ಆದ್ರೆ ಈ ಪುರಾವೆಗಳನ್ನ ಸೈಂಟಿಸ್ಟ್ಗಳು ಇಟ್ಕೊಂಡು ಮಾತಾಡ್ತಾ ಇರೋದು ಸುಮಾರು 2 ಕಿಲೋಮೀಟರ್ ಆಳದ ತನಕ ಪಿರಮಿಡ್ಗಳು, ಅದ್ರ ಪಿಲ್ಲರ್ಗಳು ಇತ್ತು ಅನ್ನೋದಾದ್ರೆ ಲೆಕ್ಕ ಹಾಕೊಳ್ಳಿ ಎಷ್ಟೊಂದು ಅಡ್ವಾನ್ಸ್ ಟೆಕ್ನಾಲಜಿ ಅನ್ನೋದಿತ್ತು. 2 ಕಿಲೋಮೀಟರ್ ಅಂದ್ರೆ ಎಷ್ಟು ಎತ್ತರದ ಕಟ್ಟಡ ಕಟ್ಟಬಹುದು ಪ್ರಪಂಚದಲ್ಲಿ? ಭೂಮಿ ಮೇಲೆ ಎಲ್ಲಿ ಹುಡುಕಿದ್ರು ಅಷ್ಟು ಎತ್ತರದ ಕಟ್ಟಡ ಸಿಗೋದಿಲ್ವೇ? 2 ಕಿಲೋಮೀಟರ್ ಆಳ ಅನ್ನೋದಾದ್ರೆ ಎಷ್ಟು ಅಂತಸ್ತಿನ ಕಟ್ಟಡ ಲೆಕ್ಕ ಹಾಕೊಳ್ಳಿ ಒಂದು ಅಂದಾಜು ಪ್ರಕಾರ. ಅದ್ರ ಮೇಲ್ಗಡೆ ಮತ್ತೆ ಪಿರಮಿಡ್ಗಳು, ತುಂಬಾ ಕಷ್ಟ ಇದೆ. ಅಂಥದ್ದನ್ನ ಆಗಿನ ಕಾಲಕ್ಕೆ ಸಾವಿರಾರು ವರ್ಷಗಳ ಮುಂಚೆನೆ ಮಾಡಿದ್ರು ಅಂದ್ರೆ ಎಂಥ ಟೆಕ್ನಾಲಜಿ ಇತ್ತು ನಾವು ಅರ್ಥ ಮಾಡ್ಕೋಬೇಕಷ್ಟೇ. ಇಂಥ ಟೆಕ್ನಾಲಜಿಗಳು ಬಂದ್ವು, ಪ್ರಕೃತಿನಲ್ಲಿ ಅಡ್ವಾನ್ಸ್ ಆಗಿ ಬೆಳೀತು, ಜನಸಂಖ್ಯೆನೂ ಜಾಸ್ತಿ ಆಯ್ತು. ಕೊನೆಗೆ ಪ್ರಕೃತಿ ಅದನ್ನ ಬ್ಯಾಲೆನ್ಸ್ ಮಾಡೋದಕ್ಕಾಗದೆ ವಾಪಸ್ ಒರಿಜಿನಲ್ ಸ್ಟೇಟಿಗೆ ತಗೊಬಂದು ನಿಲ್ಲಿಸ್ತು ಅನ್ನೋದು ನಾವು ಇದರಿಂದ ಅರ್ಥ ಮಾಡ್ಕೋಬೇಕಾಗಿರೋದು. ಇದನ್ನೇ ಸೈಂಟಿಸ್ಟ್ಗಳು ಕೂಡ ಹೇಳ್ತಾ ಇರೋದು. ಅದರಲ್ಲಿ ಈ ವಿಡಿಯೋಗಳನ್ನ ಅವರು ಶೇರ್ ಮಾಡಿದ್ರು ಅಂದ್ರೆ ಆಲ್ರೆಡಿ ವಿನಾಶ ಎಷ್ಟೋ ಕಡೆ ಆಗ್ತಾ ಇದೆ, ಎಷ್ಟೋ ಜನ ಕಣ್ಮರೆ ಆಗಿದ್ದಾರೆ. ಚೈನಾದಲ್ಲಿ ಈ ತರದ್ದು ಎಷ್ಟೋ ಕಡೆ ಆಗಿದೆ. ಬಟ್ ಆದ್ರೆ ಎಲ್ಲೂ ಕೂಡ ಈ ವಿಷಯಗಳನ್ನ ಬಾಯ್ ಬಿಟ್ಟು ಹೇಳ್ತಾ ಇಲ್ಲ. ಅದ್ರ ಡೀಟೇಲ್ಸ್ನ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. 2 ಡೇಸ್ ಬಿಫೋರ್ ಹಾಕಿರೋದು ಚೈನಾ ಅಬ್ಸರ್ವರ್. ಅಂದ್ರೆ ಬ್ಲಾಗರ್ಸ್ ಎಲ್ಲ ಕಡೆ ಸುತ್ತಾ ಇರ್ತಾರೆ, ಬೈಕ್ಗಳಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತಾರೆ, ಅಧ್ಯಯನ ಮಾಡ್ತಾ ಇರ್ತಾರೆ. ಈ ಕಡೆ ಈ ತರ ಫುಡ್ ಸಿಗುತ್ತೆ, ಈ ತರ ಜನ ಇದ್ದಾರೆ, ಈ ತರ ಸಂಪ್ರದಾಯ ಇದೆ ಅಂತ ಅದನ್ನೆಲ್ಲ ತೋರ್ಸಕ್ ಹೋದಂತ ಈ ವ್ಯಕ್ತಿ ನೋಡಿದಂತ ಈ ಸಿಟಿ ಪೂರ್ತಿಯಾಗಿ ಸ್ಮಶಾನ ಆಗಿದೆ. ಯಾಕೆ ಹೀಗಾಯ್ತು ಅನ್ನೋದು ಅಲ್ಲಿ ಕ್ವಶನ್ ಮಾರ್ಕ್ ಆಗುತ್ತೆ. ಅಲ್ಲಿರುವಂತ ಹಿರಿಯರನ್ನು ಕೂಡ ಇವ್ರು ಮಾತಾಡಿಸ್ತಾರೆ.
Today I found an old village on a hillside. Last year, when I came here, there was still 8 elderly people living in the village. Now the village is deserted, overgrown with weeds, and everything has changed.
现在我们所在的地方叫四明山村。
The place we're at is called Siming Mountain Village. It's now known as the village with no people because it's completely empty. No one has lived here for years. The doors of the houses are gone, and this big village is deserted.
All I can hear is the sound of birds. It really feels like the apocalypse is here. This place is just over 10 kilometers from the city. What would you feel if you woke up one day and everyone, your city, the people around you, had disappeared? What would you do?
来看一看，这就是我们当下的农。
See, this is the state of our rural areas now. This land, which used to be so fertile, is now abandoned. No one's farming it anymore. These are the old houses from our village. The young people, the elderly, and the
ನಾನು ಈ ವಿಡಿಯೋ ನೋಡಿದಾಗ ನನ್ಗೆ ಅರ್ಥ ಆಗಿದ್ದು, ಈ ತರ ಚೈನಾದಲ್ಲಿ ಎಷ್ಟೆಷ್ಟೋ ಕಡೆ ಆಗ್ತಾ ಇದೆ, ಜನಸಂಖ್ಯೆನ ಮುಚ್ಚಿಡೋ ಕೆಲಸ ಮಾಡ್ತಾ ಇದ್ದಾರೆ. ಕರೋನಾ ಬಂದಾಗ್ಲೂ ಸುಮಾರು ಜನ ಸತ್ತಿದ್ದಾರೆ, ಬಟ್ ಆ ವಿಷಯಗಳನ್ನ ಹೈಲೈಟ್ ಮಾಡ್ಕೊಡ್ತಾ ಇಲ್ಲ ಚೈನಾ. ಯಾಕೆ ಅಂದ್ರೆ ಜನಸಂಖ್ಯೆ ವಿಪರೀತ ಕಡಿಮೆ ಆಗಿದೆ ಅಂದ್ರೆ ಅಲ್ಲಿನ ಆರ್ಥಿಕ ವ್ಯವಸ್ಥೆಗೆ ತುಂಬಾ ಏಟ್ ಬೀಳುತ್ತೆ. ಜೊತೆಗೆ ಆ ದೇಶದ ಒಂದು ಗತ್ತು ಗಮ್ಮತ್ತು ಅನ್ನೋದೆಲ್ಲ ಇಳಿದೋಗುತ್ತೆ ಅನ್ನೋದಕ್ಕೋಸ್ಕರನೇ ಅವ್ರು ಈ ವಿಷಯಗಳನ್ನ ಬಿಟ್ಕೊಳ್ತಾ ಇಲ್ಲ. ಎಷ್ಟೆಷ್ಟೋ ಹಳ್ಳಿಗಳು ಸ್ಮಶಾನ ಆಗಿದೆ ಚೈನಾದಲ್ಲಿ. ಅಂದ್ರೆ ಊರಲ್ಲಿ ಸಾವಿರಾರು ಜನ ಇದ್ದಂತ ಊರಲ್ಲಿ ಜಸ್ಟ್ 5 ಜನ, 10 ಜನ, 15 ಜನ ಉಳ್ಕೊಂಡಿದ್ದಾರೆ. ಅಷ್ಟೊಂದು ಕಣ್ಮರೆ ಆಗಿದ್ದಾರೆ ಜನ. ಬಟ್ ಈ ವಿಷಯಗಳನ್ನ ಎಲ್ಲೂ ಕೂಡ ಬಿಟ್ಕೊಡ್ತಾ ಇಲ್ಲ. ಈ ಪೂರ್ತಿ ವಿಡಿಯೋ ನೋಡಾದ್ಮೇಲೆ ಇಲ್ಲಿ ಒಂದು ಪಾಯಿಂಟ್ ಅವ್ರು ಹೇಳ್ತಾ ಹೋಗ್ತಾರೆ. ಸುಮಾರು 9 ನಿಮಿಷ ಆದ್ಮೇಲೆ ಆ ವಿಡಿಯೋ ನೋಡ್ಬೇಕು ನೀವು.
It's strange. Now he can't even seat two tables a day. There's hardly anyone around. The streets are full of delivery drivers and people running errands, but very few people. It's really strange this year. Where is everyone? Where did China's 1.4 billion people go? And why is it suddenly so empty? In today's China, many are asking why cities and rural areas are so deserted. People have always been used to bustling crowds, but now crowds are seemingly harder to find.
ದೊಡ್ಡ ದೊಡ್ಡ ಸಿಟಿಗಳು, ಅದು ಸಿಟಿಗಳ ಪಕ್ಕ ಇರುವಂತ ಹಳ್ಳಿಗಳೆಲ್ಲ ಈಗ ಸ್ಮಶಾನ ಆಗಿದೆ. ಅಂದ್ರೆ ಜನನೇ ಇಲ್ಲ ಅಲ್ಲೆಲ್ಲ. ಎಲ್ಲೋದ್ರು ಜನ, ಎಲ್ಲೂ ಕೂಡ ಲೆಕ್ಕ ಸಿಗ್ತಾ ಇಲ್ಲ ಜನರದು. 1.4 ಬಿಲಿಯನ್ ಅಂದ್ರೆ ಎಷ್ಟು, ಸುಮಾರು 140 ಕೋಟಿ ಜನಸಂಖ್ಯೆ ಇದ್ದಂತ ಒಂದು ದೇಶ ಈಗ ಜನಸಂಖ್ಯೆನೇ ಕಾಣಿಸ್ಕೊಳ್ತಾ ಇಲ್ಲ ಹಳ್ಳಿಗಳಲ್ಲಿ. ಅಷ್ಟೊಂದು ಖಾಲಿ ಖಾಲಿ ಹೊಡಿತಾ ಇದೆ. ಜನ ಎಲ್ಲೋದ್ರು ಅನ್ನೋ ಒಂದು ಪ್ರಶ್ನೆ ಇಲ್ಲಿ ಎಲ್ಲರಿಗೂ ಹುಟ್ಬಿಟ್ಟಿದೆ. ಅದನ್ನ ಡೀಟೇಲ್ಸ್ ಆಗಿ ಅಲ್ಲಿ ಸ್ಟಡಿ ಮಾಡ್ತಾ ಇರೋರು ಹೇಳೋದೇನಂದ್ರೆ,
Population decrease from 2020 to 2023, estimating that China lost 150 million to 200 million people during this period based on consumption and other factors. In July 2022, reports on platforms like X and other social media revealed that a hacker had put up a database for sale, claiming it contained the personal information of over 1 billion Chinese people, including names, genders, ages, ID numbers, addresses, and phone numbers, along with a lot of pandemic-related data. The hacker offered 750,000 sample records, priced at 10 Bitcoin, around $200,000 US dollars. The story was later reported by media outlets like the New York Times, increasing its visibility and fueling suspicions about China's population data.
Furthermore, a Japanese research institution suggested that based on China's salt consumption, the country's population might be between 800 million and 900 million people. On YouTube, a Chinese vlogger, Jiang Taigong, shared another leak, claiming that according to data from China's Ministry of Public Security, there are only about 776 million people in China with official ID cards. The vlogger argued that if this data is from the Ministry of Public Security, it should be reliable because the ID cards are issued by them. Once the data enters their system, it's easy to track how many ID cards have been issued. The Chinese national ID card is required for
ಇಲ್ಲಿ ಹೇಳ್ತಾ ಇರೋದು ಕೇಳಿಸ್ಕೊಂಡ್ರಲ್ಲ, Chinese national ID card, ನಮ್ಗೆ ಆಧಾರ್ ಕಾರ್ಡ್ ಯಾವ ತರ ಇರುತ್ತೋ ಅಲ್ಲೂ ಕೂಡ ಒಂದು ಕಾರ್ಡ್ ಅನ್ನೋದು ಕೊಡ್ತಾರೆ. ಬಟ್ ಅಲ್ಲಿಗೆ ಏನಂದ್ರೆ 16 ವರ್ಷ ಕ್ರಾಸ್ ಆದವ್ರಿಗೆ ಈ ರೀತಿ ಕಾರ್ಡ್ಗಳನ್ನ ಕೊಟ್ಕೊಂಡು ಬಂದಿದ್ದಾರೆ. ಆ ಡೇಟಾ ಎಲ್ಲ ಕಂಪ್ಯೂಟರ್ ಅಲ್ಲಿ ಹಾಕಿ ಚೆಕ್ ಮಾಡೋದಾದ್ರೆ ಅವ್ರಿಗೆ ಸಿಗ್ತಾ ಇರೋದು 770 ಮಿಲಿಯನ್ ಅಷ್ಟೇ ಜನಸಂಖ್ಯೆ. ಅಂದ್ರೆ ಎಷ್ಟು, 77 ಕೋಟಿ ಜನ ಮಾತ್ರ ಚೈನಾದಲ್ಲಿ ಇದ್ದಾರೆ 16 ವರ್ಷ ದಾಟಿದವರು ಅಂತ ಲೆಕ್ಕ ಸಿಗ್ತಾ ಇದೆ. ಅದಕ್ಕಿಂತ ಕೆಳಗಡೆ ಇರೋರು ಎಷ್ಟಿದ್ದಾರೆ ಅಂತ ಕೂಡ ಒಂದು ಸರ್ವೆ ನಡೆಸಿದ್ರು. ಆ ಸರ್ವೆನಲ್ಲಿ ಇವ್ರಿಗೆ ಗೊತ್ತಾಗಿದ್ದು ಏನಂದ್ರೆ,
all citizens over the age of 16. So theoretically, the population of people over 16 in China is about 776 million. Next, we can estimate the population under 16. Children and teenagers make up about 17 to 18% of the total population, which, according to the National Bureau of Statistics, amounts to about 240 million people in 2023. Most of these individuals haven't received an ID card yet. From this, we can estimate that China's actual population is around 1 billion people. On the credibility of this information, Chinese-American commentator Xing Tianxing believes that, although these are indirect data analyses, they are enough to demonstrate that the Chinese Communist Party is falsifying information. Xing said, "It's just information that can be inferred from official data. It's compiled and then predicted using a model. Even though there's a large gap between these numbers and the actual population decrease, the AI disclosure proves that the CCP is covering up and falsifying the data."
ಈ ವಿಡಿಯೋದಲ್ಲಿ ಅವ್ರು ಹೇಳ್ತಾ ಇರೋದು ಅದೇ, ಇದನ್ನ ಯಾರು ಕೂಡ ನಂಬೋದಕ್ಕೆ ರೆಡಿ ಇಲ್ಲ, ಇದೆಲ್ಲ ಸುಳ್ಳು ಅಂತಾನೆ ಚೈನಾ ಗೌರ್ಮೆಂಟ್ ಹೇಳ್ತಾ ಇದೆ. ಆದ್ರೆ ಬ್ಲಾಗರ್ಸ್ಗಳು ಅಲ್ಲಿ ಯೂಟ್ಯೂಬರ್ಸ್ ಇದ್ದೇ ಇರ್ತಾರೆ, ಬಟ್ ಅವ್ರನ್ನೆಲ್ಲ ಬ್ಯಾನ್ ಮಾಡೋ ಕೆಲಸ ಎಷ್ಟೆಷ್ಟೋ ಜನ ಮಾಡ್ತಾ ಇರ್ತಾರೆ. ಆದ್ರೂ ಕೂಡ ಅವ್ರ ರಿಯಾಲಿಟಿನ ವಿಡಿಯೋ ಮಾಡಿ ತಿಳಿಸೋ ಕೆಲಸ ಮಾಡ್ತಾ ಇರ್ತಾರೆ. ಇಲ್ಲಿ ನೋಡೋದಾದ್ರೆ ಎಷ್ಟೆಷ್ಟೋ ಕಡೆ ಜನಗಳೇ ಇಲ್ಲ, ಈವನ್ ಮೆಟ್ರೋಗಳಲ್ಲಿ ಜನಗಳು ಓಡಾಡ್ತಾ ಇಲ್ಲ. ಜನಸಂಖ್ಯೆ ಅನ್ನೋದೇ ಪೂರ್ತಿಯಾಗಿ ಕಡಿಮೆ ಆಗಿದೆ ಮೇಜರ್ ಸಿಟಿಗಳಲ್ಲಿ. ಕಾರಣ ಅಲ್ಲಿ ಸಂಭವಿಸಿದಂತ ಕರೋನಾದಿಂದ ಆಗಿರ್ಬೋದು, ಇನ್ನ ಬೇರೆ ಬೇರೆ ಕಾರಣಗಳಿಂದ ಅಲ್ಲಿನ ಜನಸಂಖ್ಯೆ ಏನಿದೆ ಸಡನ್ ಆಗಿ ಇಳಿದು ಹೋಗಿದೆ. ಬಟ್ ಆದ್ರೆ ಈ ವಿಷಯಗಳನ್ನ ಮುಚ್ಚಿಡೋ ಕೆಲಸ ಮಾಡ್ತಾ ಇದ್ದಾರೆ. ಈಗ ಸುಮಾರು 100 ಕೋಟಿ ಅಷ್ಟೇ ಜನಸಂಖ್ಯೆ ಅಲ್ಲಿರೋದು, 40 ಕೋಟಿ ಜನಸಂಖ್ಯೆನೇ ಸುಳ್ಳು ಹೇಳ್ತಾ ಇದೆ ಚೈನಾ ಗೌರ್ಮೆಂಟು. ಯಾಕೆ ಹೇಳದ್ನಲ್ಲ, ಹೊರಗಡೆ ಈ ವಿಷಯಗಳನ್ನ ಬಿಟ್ಕೊಳ್ಳೋದಕ್ಕೆ ಹೋಗ್ತಾ ಇಲ್ಲ, ಅಲ್ಲಿ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋ ಕಾರಣದಿಂದನೇ. ಅದಾದ ಮೇಲೆ ಈಗ ಅಲ್ಲಿ ಹುಟ್ಟುವಂತ ಜನಸಂಖ್ಯೆ ಕೂಡ ಕಡಿಮೆ ಆಗಿದೆ. ಇದರಿಂದಾನೇ ಮುಂದೆ ಒಂದು ದಿನ ಇದ್ರ ಲೆಕ್ಕಾಚಾರದ ಪ್ರಕಾರ ಚೀನಾ ಜನಸಂಖ್ಯೆ ತುಂಬಾ ದಿಢೀರ್ ಕುಸಿತ ಆಗುತ್ತೆ, ಇದ್ದಕ್ಕಿದ್ದಾಗೆ ಅಲ್ಲಿನ ಜನಸಂಖ್ಯೆ ಏನಲ್ಲಿ ತುಂಬಾ ಕಡಿಮೆ ಆಗುತ್ತೆ ಅಂತಾನೆ ಅಲ್ಲಿನ ಗೌರ್ಮೆಂಟ್ ಒದ್ದಾಡ್ತಾ ಇದೆ. ಹೇಗಾದ್ರೂ ಮಾಡಾದ್ರೂ ಸರಿ ಈಗ ಮತ್ತೆ ಅದೇ ಜನಸಂಖ್ಯೆನ ವಾಪಸ್ ನಾವು ಪಡ್ಕೋಬೇಕು ಅನ್ನೋದು ಅಲ್ಲಿನ ಗೌರ್ಮೆಂಟ್ ಉದ್ದೇಶ.
Didn't feel nearly as empty or quiet as it does today. Even during holidays or peak travel periods, there was never such an eerie emptiness. Zhang said, this didn't just happen overnight. The CCP can't hide this massive loss of life. The number of deaths between 2020 and 2023 must have been shocking. The CCP's seventh census results were delayed for several months, an unprecedented move, reflecting the leadership's fear of revealing the real population figures. Zhang also noted that during the pandemic, many areas experienced long queues for cremation, a phenomenon that has resurfaced since the end of 2023. He mentioned that cremation fees have significantly risen. Several provinces have turned a blind eye to burial practices due to the severity of the pandemic, as the crematoriums couldn't keep up with demand. He said, I received some
Over all ಆಗಿ ಇವ್ರು ಹೇಳ್ತಾ ಇರೋದು ಅದೇ, ಎಲ್ಲಾ ಕಡೆ ಈ ತರ ಪ್ರಾಬ್ಲಮ್ ಅನ್ನೋದಿದೆ, ಆದ್ರೆ ದೇಶಗಳು ಮುಚ್ಚಿಡೋ ಕೆಲಸ ಮಾಡ್ತಾ ಇದ್ದಾರೆ, ಜನ ಭಯ ಬೀಳ್ತಾರೆ ಅನ್ನೋ ಒಂದು ಕಾರಣದಿಂದನೇ ಎಷ್ಟೋ ದೇಶಗಳು ಇದನ್ನ ಮುಚ್ಚಿಡೋ ಕೆಲಸ ಮಾಡ್ತಾ ಇದೆ. ಬಟ್ ಎಚ್ಚೆತ್ಕೊಳ್ಳೋರು ಆದಷ್ಟು ಇಂಥ ಜಾಗಗಳನ್ನ ಬಿಟ್ಟು ಹೋಗ್ತಾ ಇದ್ದಾರೆ. ಎಲ್ಲಾದ್ರೂ ಜಾಗ ಸಿಕ್ಕಿದ್ರೆ ಸಾಕು ಅಲ್ಲಿ ಬದುಕೋಣ ಅನ್ನೋ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಊರುಗಳು, ಸಿಟಿಗಳು ಎಲ್ಲ ಖಾಲಿ ಖಾಲಿ ಹೊಡಿತಾ ಇದೆ, ದೊಡ್ಡ ದೊಡ್ಡ ಸಿಟಿಗಳು.
And even when he sees someone, it's usually just elderly. A friend of mine is in Liaoning, about 200 kilometers from Shenyang. It's a small city, and he says it's like a ghost town.
ಸುಮ್ನಿರ್ ಬಂಟಿ, ಇಲ್ಲಿ ಸುಮ್ನಿರು.
The streets are completely empty, and even when he sees someone, it's usually just elderly people. In a few years, this place will be a ghost town. Recently, the Chinese Communist Party has launched a campaign
ಇವ್ರು ಹೇಳಿದ್ದನ್ನೆಲ್ಲ ಕೇಳಿದ್ರಲ್ಲ, ಇದೆಲ್ಲ ಒಟ್ಟಿನಲ್ಲಿ ಗೋಸ್ಟ್ ಟೌನ್ ತರ, ದೆವ್ವದ ಸ್ಮಶಾನ ಅಂತಾನೆ ಅನ್ಕೊಳ್ಳಿ, ಆ ತರ ಬದಲಾಗ್ತಾ ಇದೆ ಸಿಟಿಗಳು, ದೊಡ್ಡ ದೊಡ್ಡ ಸಿಟಿಗಳು. ಒಟ್ನಲ್ಲಿ ಎಲ್ಲಾ ಕಡೆ ಈ ರೀತಿ ಈಗ ಆಲ್ರೆಡಿ ಸಂಭವಿಸ್ತಾ ಇದೆ. ಇದನ್ನ ಅರ್ಥಕೊಂಡಂತ ಜನ ಎಚ್ಚೆತ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದಾರೆ. ನೀವು ಕೂಡ ಎಚ್ಚೆತ್ಕೊಳ್ಳೋರು ಎಚ್ಚೆತ್ಕೋಬಹುದು.
The capital of Inner Mongolia announced a new policy offering child-rearing subsidies. Parents of a first child will receive 10,000 yuan, 50,000 yuan for a second child, and 100,000 yuan for a third child. These will be paid in yearly installments of 10,000 yuan per year. Previously, 23 provinces and cities had already piloted similar fertility subsidy systems, although the amount
ನಮ್ಮಲ್ಲಿ ಮಕ್ಕಳು ಮಾಡ್ಕೋಬೇಡಿ, ಕಡಿಮೆ ಮಾಡ್ಕೊಳ್ಳಿ, ಒಂದಕ್ಕೆ ಸಾಕು ಅಂತ ಹೇಳ್ತಾ ಇದ್ರೆ, ಈಗ ಚೀನಾ ಏನ್ ಮಾಡ್ತಾ ಇದೆ, ಒಂದು ಮಕ್ಳಿಗೆ ಇಷ್ಟು ಸಬ್ಸಿಡಿ, ಎರಡು ಮಕ್ಳು ಮಾಡ್ಕೊಂಡ್ರೆ ಇಷ್ಟು ಸಬ್ಸಿಡಿ, ಮೂರ್ ಮಕ್ಳು ಮಾಡ್ಕೊಂಡ್ರೆ ಇಷ್ಟು ಸಬ್ಸಿಡಿ ಕೊಡ್ತೀವಿ, ಇಷ್ಟು ಫೆಸಿಲಿಟಿ ಎಲ್ಲ ಕೊಡ್ತೀವಿ ಅಂತ ಆಸೆಗಳನ್ನ ಹುಟ್ಸಿ ಮಕ್ಳು ಮಾಡ್ಕೊಳ್ಳಿ ಅನ್ನೋ ಲೆವೆಲ್ಗೆ ಚೀನಾ ಗೌರ್ಮೆಂಟ್ ನಿಂತಿದೆ ಅಂದ್ರೆ ಲೆಕ್ಕ ಹಾಕಿ ಎಲ್ಲಿಂದ ಎಲ್ಲಿಗೆ ಬಂತು ಚೀನಾ ಪರಿಸ್ಥಿತಿ ಅನ್ನೋದು. ಇದರಿಂದ ನಾವು ಅರ್ಥ ಮಾಡ್ಕೋಬೇಕು, ನಾವಿರುವಂತ ಸಮಯ ಎಷ್ಟು ಕಠಿಣವಾಗಿದೆ ಅನ್ನೋದನ್ನ ಮಾತ್ರ ಅರ್ಥ ಮಾಡ್ಕೋಬೇಕಾಗತ್ತೆ. ಮುಂದೆ ಇನ್ನ ದೊಡ್ಡ ಪ್ಯಾಂಡಮಿಕ್ಗಳಿಗೆ ಸಿದ್ಧತೆಗಳಾಗಿದೆ, ಅದ್ರ ಬಗ್ಗೆ ನಾನು ನಿಮ್ಗೆ ವಿಷಯಗಳನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಮತ್ತೆ ಸಿಗ್ತೀನಿ. Thank you, good bye.